ನೀವು ಯಾವತ್ತಾದರೂ ಅಬ್ಸರ್ವ್ ಮಾಡಿದ್ದೀರಾ, ನಿಮ್ಮ ಹಾರ್ಮೋನಲ್ ಸಮಸ್ಯೆಗಳು ಹಾಗೂ ಡೈಜೆಸ್ಟಿವ್ ಡಿಸ್ಕಂಫರ್ಟ್ಸ್ ಎರಡೂ ಕೂಡ ಒಟ್ಟಾಗಿ ನಿಮ್ಮನ್ನು ಕಾಡ್ತಾ ಇರುತ್ತೆ. ಇದು ಖಂಡಿತವಾಗಿಯೂ ಕೋ ಇನ್ಸಿಡೆನ್ಸ್ ಅಲ್ಲ. ಹಾರ್ಮೋನ್ಸ್ ಹಾಗೂ ಒಂದು ಗಟ್ ಹೆಲ್ತ್ನ ನಡುವೆ ಒಂದು ಡೀಪ್ ಆಗಿರುವಂತಹ ಕನೆಕ್ಷನ್ ಇರುತ್ತೆ. ನಾನು ಬಹಳಷ್ಟು ಸಲ ಕೇಸಸ್ಗಳಲ್ಲಿ ನೋಡಿದ್ದೀನಿ, ಅಂಟಿಲ್ ಅಂಡ್ ಅನ್ಲೆಸ್ ನಾವು ಗಟ್ ಹೆಲ್ತನ್ನು ಅಡ್ರೆಸ್ ಮಾಡುವವರೆಗೂ ಹಾರ್ಮೋನಲ್ ಸಮಸ್ಯೆಗಳು ಸರಿಯಾಗೋದಿಲ್ಲ. ಕಾಮನ್ ಆಗಿ ಕಂಡುಬರುವಂತಹ ಒಂದಿಷ್ಟು ಹಾರ್ಮೋನಲ್ ಸಿಂಪ್ಟಮ್ಸ್ ಹಾಗೂ ಕಂಡೀಷನ್ಸ್ಗಳಂತ ಅಂದರೆ painful periods, irregular cycles, heavy bleeding, cramps, premenstrual syndromes, acne, hair fall issue, mood swings, anxiety ಹಾಗೂ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್, ಹಾಗೆ endometriosis, non ovulatory cycles, short luteal phase, ಅದೇ ರೀತಿ ಫರ್ಟಿಲಿಟಿ ಸ್ಟ್ರಗಲ್ಸ್, ಇದೆಲ್ಲವೂ ಕೂಡ ಹಾರ್ಮೋನ್ಸ್ ರಿಲೇಟೆಡ್ ಸಿಂಪ್ಟಮ್ಸ್ಗಳಾಗಿರುತ್ತೆ. ಹಾಗೆ ಗಟ್ ರಿಲೇಟೆಡ್ ಸಿಂಪ್ಟಮ್ಸ್ಗಳನ್ನು ನೋಡೋದಾದರೆ ಒಂದು diarrhoea, constipation, bloating, heartburn, stomach ache ಆಗುವಂಥದ್ದು, ಹಾಗೆ food sensitivity, inflammatory skin rashes, ಇದೆಲ್ಲ ಸಾಮಾನ್ಯವಾಗಿ ಈ ಹಾರ್ಮೋನಲ್ ಸಮಸ್ಯೆಯಿಂದ ಹೊರಬರಬೇಕು ಅಂದರೆ ನಾವು ಗಟ್ ಹೆಲ್ತನ್ನು ಇಂಪ್ರೂವ್ ಮಾಡ್ಕೊಳ್ಳೇಬೇಕು. ಅದು ಯಾಕೆ ಅಂತ ನೋಡೋದಾದರೆ, ಯಾವಾಗ ಗಟ್ ಹೆಲ್ತ್ ಸರಿ ಇರೋದಿಲ್ಲ ಆಗ ನಮ್ಮ ದೇಹದಲ್ಲಿ ನಮ್ಮ ತಿಂದ ಆಹಾರದಿಂದ ನ್ಯೂಟ್ರಿಯೆಂಟ್ಸ್ಗಳು ಸರಿಯಾಗಿ ಅಬ್ಸಾರ್ಬ್ ಆಗೋದಿಲ್ಲ, ಹಾರ್ಮೋನ್ಸ್ಗಳ ಮೆಟಬಾಲಿಸಮ್ ಸರಿಯಾಗೋದಿಲ್ಲ, ದೇಹದಲ್ಲಿ ಇನ್ಫ್ಲಮೇಷನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಹಾಗೆ ಸ್ಟ್ರೆಸ್ ಮಾರ್ಕರ್ಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ.